ಬೆಳ್ಳಂಬೆಳಿಗ್ಗೆ Hassan ದಲ್ಲಿ ನೆತ್ತರು ಹರಿದಿದೆ. Hassan ದ ಜನ ನಿಜಕ್ಕೂ ಕಂಗಾಲಾಗಿದ್ದಾರೆ. Hassan ದಲ್ಲಿ ರೌಡಿ ಶೀಟರ್ನ ಕೊಲೆಯಾಗಿದೆ. ಬೆಳ್ಳಂಬೆಳಿಗ್ಗೆ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಅಲ್ಲಿನ ಜನರು, ಅಲ್ಲಿನ ಸ್ಥಳೀಯರು ನಿಜಕ್ಕೂ ಕಂಗಾಲಾಗಿದ್ದಾರೆ. ರೌಡಿ ಶೀಟರ್ ಹಾಗಾದ್ರೆ ಯಾರು ಅವನು? ಅವನು ಯಾಕೆ ಬೆಳ್ಳಂಬೆಳಿಗ್ಗೆ ಕೊಲೆ ಆದ? ಆ ಕೊಲೆಗೆ ನಿಜಕ್ಕೂ ಕಾರಣ ಆದ್ರೂ ಏನಿರಬಹುದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಪ್ರತಿನಿಧಿ ನಮ್ಮ ಜೊತೆಗಿದ್ದಾರೆ. ನಿಜಕ್ಕೂ Hassan ದಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನೋಡಿ. ನಾಗರಾಜ್ ಅವರೇ, ನಿಜಕ್ಕೂ ಏನ್ ನಡೆದಿತ್ತು Hassan ದಲ್ಲಿ ಬೆಳ್ಳಂಬೆಳಿಗ್ಗೆ? ಈ ಒಂದು ಕೃತ್ಯ ನಡೆಯೋದಕ್ಕೆ ನಿಜಕ್ಕೂ ಕಾರಣ ಆದ್ರೂ ಏನಾಗಿರಬಹುದು? ರೌಡಿ ಶೀಟರ್ಗಳು ನಿಜಕ್ಕೂ ಕೊಚ್ಚಾಡ್ಕೊಂಡು ಅಥವಾ ಒಬ್ರಿಗೊಬ್ರು ಹೊಡ್ಕೊಂಡು ಸತ್ತೋದ್ರ ಹೇಗೆ?
ಕಾವ್ಯ, ಏನು ಅಂತಂದ್ರೆ Hassan ತುಂಬಾ ಶಾಂತವಾಗಿತ್ತು ಈಗ 2-3 ವರ್ಷಗಳ ಹಿಂದೆ. ಈಗ ಇತ್ತೀಚೆಗೆ ಕೂಡ ಎಲೆಕ್ಷನ್ ಮುಗಿದ್ ಕೂಡ ತುಂಬಾ ಶಾಂತವಾಗಿತ್ತು. ಮುಂದೆ ಚರ್ಚೆ ನಡೀತಿತ್ತು ಹಾಗೆ ಹೀಗೆ ಅಂತ. ಆದ್ರೆ ಇವತ್ತು Hassan Hemavathi ನಗರದಲ್ಲಿ ಬೆಳ್ಳಂಬೆಳಗ್ಗೆ ನೆತ್ತರು ನಟೋರಿಯಸ್ ರೌಡಿ ಬರ್ಬರ ಹತ್ಯೆಯಾಗಿದೆ. ರವಿ ಅದೇ ಚೈಲ್ಡ್ ರವಿ, 45 ವರ್ಷ, ಹೇಮಾವತಿ ನಗರದಲ್ಲಿ ಘಟನೆ ಆಗಿದೆ. ಘಟನೆಯನ್ನ ನೋಡಿ ನಿಜಕ್ಕೂ ಕೂಡ Hassan ದ ಹೇಮಾವತಿ ನಗರ ಬೆಚ್ಚಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಕೂಡ ಸ್ಥಳಕ್ಕೆ ಪೊಲೀಸ್ SP ಆಗಿದಂತ ಮೊಹಮ್ಮದ್ ಸುಜೀತ್ ಅವರು ಭೇಟಿ ನೀಡಿದ್ದಾರೆ. ಹಾಗೂ ಶ್ವಾನದಳ ಕೂಡ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಘಟನೆ ಕಂಡು ಬೆಚ್ಚಿ ಬಿದ್ದಿದ್ದು ಹಾಗೂ ಅವರು ಸುತ್ತಮುತ್ತ ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಬಿರ್ಸಮೂಲ ಠಾಣಾ ಸಮೀಪ ಇದಾಗಿದ್ದಂತದ್ದು. ಅಲ್ಲಿಂದ ಹೋಗ್ತಾ ಭೀಕರ ಕೃತ್ಯ ನಡೆದು ಈಗ Hassan ಪೂರ್ತಿ ಜನ ತುಂಬಾ ತೊಂದರೆಗೆ ಈಡಾಗಿದ್ದಾರೆ.
ಓಕೆ ಓಕೆ ನಾಗರಾಜ್ ಅವರೇ, ಈ ಒಂದು ಕೃತ್ಯ ಈ ಎರಡು ಗುಂಪುಗಳ ನಡುವೆ ನಡೆದಿದ್ದ ಅಥವಾ ಹೇಗೆ?
ಹೌದು, ಇದನ್ನ ನೋಡ್ತಿದ್ರೆ ಅವ್ರ ಮೇಲೆ ಈಗ 2-3 ತಿಂಗಳಿಂದ ಸುಳ್ಳು ಸುದ್ದಿ ಹಬ್ಬಿತ್ತು. ಈಗ ಚೈಲ್ಡ್ ರವಿ ಮರ್ಡರ್ ಆಗಿದೆ, ಅವ್ರನ್ನ ಕೊಲೆ ಮಾಡಿದಂತ ಈಗಿನ 2-3 ತಿಂಗಳಿಂದಲೇ ಆ ಸುಳ್ಳು ಸುದ್ದಿ ಹಬ್ಸಿದ್ರು. ಆಗ ಕೂಡನೇ SP ಅವರು ಎಲ್ಲ ಕ್ರಮ ತಗೊಂಡು ಆಲೂರ್ ಕಡೆ ಎಲ್ಲ ವಿಚಾರಿಸಿ ನೋಡಿದಾಗ ಇಲ್ಲ, ಅವ್ರಿಗೆ ಯಾವ್ದೇ ತರ ಈ ತರ ಘಟನೆ ಆಗಿಲ್ಲ, ಅವ್ರು ಚೆನ್ನಾಗಿದ್ದಾರೆ, ಅಮ್ಮ ಆರಾಮಾಗಿದ್ದಾರೆ ಅಂತ ಹೇಳಿ ಪೊಲೀಸ್ ಮೂಲಗಳಿಂದ ಮಾಹಿತಿ ಬಂದಿತ್ತು. ಈಗ ಕೂಡಲೇ ಈಗ ನೋಡಿ, ಈಗ ಅದಾಗಿ 3 ತಿಂಗಳಾದ ನಂತರ ಈಗ ಅವರು ನಿಜಕ್ಕೂ ಕೂಡ ಮರ್ಡರ್ ಆಗಿದೆ. Hassan ಜನತೆ ಬಿಚ್ಚಿ ಬಿದ್ದಿದೆ. ಅದು
ಅಂದ್ರೆ ನಿಮ್ಮ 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 ಪ್ರಕಾರ 3 ತಿಂಗಳದ ಹಿಂದೆನೆ ಸ್ಕೆಚ್ ಹಾಕಿದ್ರು ಅಂತನ ಚೈಲ್ಡ್ ರವಿಗೆ ಹೇಗೆ?
ಹೌದು, ಅದು ಕೂಡ ಹೇಳ್ಬೋದು ಮೇಡಮ್. ಈಗ ಜನಗಳ ಚರ್ಚೆನೆ ಆಗಿದೆ. ಈಗ ಆಲ್ರೆಡಿ ಮೊದ್ಲೇ ಗೊತ್ತಿದ್ದಂಗೆ ಮುನ್ಸೂಚನೆ ಇತ್ತು. ಬಟ್ ಅದು ಅವರು ಯಾವ್ದೇ ತರದ್ದು ಅವ್ರೇನು ನೆಗ್ಲೆಕ್ಟ್ ಮಾಡಿದ್ರು ಏನು ಅಂತಾನು ಗೊತ್ತಾಗ್ತಿಲ್ಲ. ಬಟ್ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ಕೆಲವು ಕೇಸ್ಗಳಲ್ಲೆಲ್ಲ ಭಾಗಿಯಾಗಿದ್ರು. ಆಮೇಲೆ ಕೊಲೆ ಪ್ರಕರಣದಲ್ಲೂ ಇದ್ರು, ಅತ್ಯಾಚಾರ ಮತ್ತೆ ದರೋಡೆಗಳಲ್ಲೆಲ್ಲ ಭಾಗಿಯಾಗಿದ್ರು ಅಂತ ಹೇಳ್ಬೋದು.
ಓಕೆ.
ಸೊ ಅದೆಲ್ಲ ಮಾರ್ಕರ್ಸ್ ಕೊಚ್ಚಿ ಎಸ್ಕೇಪ್ ಆಗಿದ್ದಾರೆ.
ಈಗ Hassan ಜಿಲ್ಲೆಯಲ್ಲಿ ಹೇಮಾವತಿಯಲ್ಲಿ ವಾತಾವರಣ ಹೇಗಿದೆ ನಿಜಕ್ಕೂ ಇವ್ರೆ?
ಹೇಮಾವತಿ ನಗರ ಈಗ ಕೂಡ ಶಾಲೆಗೆ ಹೋಗ್ತಿದ್ದ ಮಕ್ಕಳು ಕೂಡ ಅಲ್ಲಿ ಓಡಾಡ್ತಿದ್ದವ್ರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಶಾಲೆಗೆ ಹೋಗ್ತಿದ್ದಂತ ಮಕ್ಕಳು ಕೂಡ ಅಲ್ಲಿ ನೆರೆದಿದ್ರು. ಆ ಶಾಲೆಗೆ ಬಸ್ ಬರೋ ಸಮಯ ಕೂಡ ಅಲ್ಲೇ ಇತ್ತು. ಆ ಬಸ್ಸಿಗೆ ಹೋಗಕ್ಕೂ ಕೂಡ ಕಾಯ್ತಿದ್ರು. ಹಾಗಾಗಿ ಸಾರ್ವಜನಿಕರು ಅಂಗಡಿ ಮುಗ್ಗಟ್ಟುಗಳಿಗೆ ತೆರಳ್ತಿದ್ರು. ಅಲ್ಲಿ ಓಡಾಡ್ತಿದ್ದಂತ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಹೇಮಾವತಿ ನಗರದಲ್ಲಿ ಇಂಥ ಘಟನೆ ಯಾವತ್ತೂ ಕೂಡ ಆಗಿರ್ಲಿಲ್ಲ. ಬಟ್ ಈ ಘಟನೆ ಆಗಿರೋದಕ್ಕೆ Hassan ಕೂಡ ಈಗ ದಿಗ್ಭ್ರಾಂತ ಆಗಿದೆ.
ನಾಗರಾಜ್ ಅವರೇ, ಸುಮಾರು ಎಷ್ಟು ಗಂಟೆಗೆ ಇದು ಬೆಳಕಿಗೆ ಬಂದಿದೆ? ಎಷ್ಟು ಗಂಟೆಗೆ ಅವ್ರು ಸಾವನ್ನಪ್ಪಿದ್ದಾರೆ ಅಥವಾ ಅವ್ರನ್ನ ಕೊಚ್ಚಾಕಿದ್ದಾರೆ ಅಂತ ಗೊತ್ತಾಗಿರೋದು?
ಸರಿಸುಮಾರು ಬೆಳಗ್ಗೆ 8:05ಕ್ಕೆ ಈ ಘಟನೆ ನಡೆದಿರೋದು ಕಾವ್ಯ. ಅದೇ ಸಮಯಕ್ಕೆ ಈಗ ಜಿಲ್ಲಾ ಪೊಲೀಸ್ ಹಾಗೂ ಮತ್ತೆ ಶ್ವಾನದಳ ಎಲ್ಲ ಭೇಟಿ ನೀಡಿ ನಾಲ್ಕು ತಂಡ ರಚಿಸಿ ಈಗಾಗಲೇ ಈಗ ಹಂತಕರ ಬಂಧನಕ್ಕೆ ಸಿದ್ಧವಾಗಿದ್ದಾರೆ Hassan ಜಿಲ್ಲಾ ಪೊಲೀಸ್.
ಓಕೆ ಓಕೆ Hassan ದ ಜಿಲ್ಲಾ ಪೊಲೀಸರು ಈ ಕೇಸ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ?
ಈಗಾಗಲೇ ನಾಲ್ಕು ತಂಡ ರಚನೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕೂಡಲೇ ಏನು ಸದ್ಯ ಮಾಹಿತಿ ಏನು ಬಿಟ್ಕೊಡ್ತಿಲ್ಲ. ಹಂತಕರು ಎಸ್ಕೇಪ್ ಆಗಿರೋದ್ರಿಂದ ಅವರು ಈಗ ಮಾಹಿತಿಯನ್ನು ಬಿಟ್ಕೊಟ್ರೆ ಮತ್ತೆ ಅವರು ಬೇರೆ ಕಡೆ ಹೋಗುವಂತ ಸಾಧ್ಯತೆ ಇರೋದು. ಸೊ ಹಾಗಾಗಿ ಅವ್ರನ್ನ ಹಂತಕರನ್ನ ಬಂಧಿಸಿ ತೀರ್ಲೇಬೇಕಂತ ಅವರು ಶಪಥ ಮಾಡಿದ್ದಾರೆ Hassan ಜಿಲ್ಲಾ ಪೊಲೀಸ್.
ಓಕೆ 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 ನಿಮ್ಮೆಲ್ಲ ಮಾಹಿತಿಗೋಸ್ಕರ ಧನ್ಯವಾದಗಳು ಸರ್. ಮತ್ತೆ ಬರ್ತೀನಿ ಸರ್. ನೋಡಿದ್ರಲ್ಲ ವೀಕ್ಷಕರೇ, Hassan ದ ಹೇಮಾವತಿಯಲ್ಲಿ ನಡೆದಿರುವಂತಹ ಘಟನೆ 8:05 ಸರಿಸುಮಾರಿಗೆ ಬೆಳಗಿನ ಜಾವ ಅಂತಾನೆ ಹೇಳ್ಬೋದು. ಈ ಒಂದು ಸರಿಸುಮಾರಿಗೆ Hassan ಜಿಲ್ಲೆ ಅಥವಾ ಹೇಮಾವತಿ ಬೆಚ್ಚ ಬಿದ್ದಿತ್ತು ಅಂತಾನೆ ಹೇಳ್ಬಹುದು. Gang leader Ravi, child Ravi ಅಂತಾನೆ ಹೇಳ್ಬೋದು. ಚೈಲ್ಡ್ ರವಿ ಸಾವನ್ನಪ್ಪಿದ್ದು, ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು ನಿಜಕ್ಕೂ Hassan ಜಿಲ್ಲೆಯಲ್ಲಿ ಇದೊಂದು ಹೇಳತೀರದ ಕೃತ್ಯ ಅಂತಾನೆ ಹೇಳಬಹುದು. ಇನ್ನೊಂದು ಆ ವಿಚಾರವನ್ನ ತೆಗೆದುಹಾಕಿದ್ರೆ, ಚೈಲ್ಡ್ ರವಿ ಅನ್ನುವವನು ಇದ್ದಾನಲ್ಲ, ಅವನಿಗೆ ಮೊದಲೇ 3 ತಿಂಗಳ ಹಿಂದೆನೆ ಅವನನ್ನ ಸಾಯಿಸಬೇಕು ಅನ್ನುವಂತಹ ಸ್ಕೆಚ್ ಕೂಡ ಹಾಕಿದ್ರು. ಅವನ ಆಪೋಸಿಟ್ ಗ್ಯಾಂಗ್ ಅಂತಾನೆ ಹೇಳಬಹುದು. ರೌಡಿ ಶೀಟರ್ ಆಗಿದ್ದ ಈತ, ಅತ್ಯಾಚಾರ ಆಗಿರಬಹುದು, ದರೋಡೆ ಆಗಿರಬಹುದು, ಈ ಹೆಸರುಗಳು, ಅಲಿಯಾಸ್ ಆಗಿರಬಹುದು, ಒಂದೊಳ್ಳೆ ಹವಾ ಇಟ್ಟಿದ್ದ ಅಂತಾನೆ ಹೇಳಬಹುದು ಚೈಲ್ಡ್ ರವಿ. ಈಗ ಅವನನ್ನ ಕೊಲೆ ಮಾಡಲಾಗಿದೆ. ಮತ್ತೆ ಈತನನ್ನ ಸಾಯಿಸಬೇಕು ಅಂತ ಹೇಳಿ 3 ತಿಂಗಳ ಹಿಂದೆಯೇ ಸ್ಕೆಚ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತಾನು ಹೇಳಬಹುದು. ಯಾಕಂತಂದ್ರೆ ಈತ ಸತ್ ಹೋಗಿದ್ದಾನೆ, ಚೈಲ್ಡ್ ರವಿ ಸತ್ ಹೋದ ಅಂತ ಹೇಳಿ ಎಲ್ಲಾ ಕಡೆಗೂ ಸುದ್ದಿಯನ್ನ ಹಬ್ಸಿದ್ರಂತೆ ಆಪೋಸಿಟ್ ಗ್ಯಾಂಗ್ನವರು, ನಮ್ಮ ಪ್ರತಿನಿಧಿ ಹೇಳ್ದಾಗೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಆತನನ್ನ ಟಾರ್ಗೆಟ್ ಮಾಡಿದ್ರು, ಚೈಲ್ಡ್ ರವಿಯನ್ನ ಟಾರ್ಗೆಟ್ ಮಾಡಿದ್ರು, ಬರ್ಬರವಾಗಿ ಹತ್ಯೆಯನ್ನ ಮಾಡ್ಲೇಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿರ್ತಾರೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಇಂದು ಆತನನ್ನ ಸಾಯಿಸಿದ್ದಾರೆ, ಕೊಚ್ಚಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ರೋಡಿನಲ್ಲಿ ತಂದು ಬಿಟ್ಟಿದ್ದಾರೆ. ಹೇಮಾವತಿಯ ಜನರು ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. ಹಾಗೆ ಪೊಲೀಸರು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಹಾಗೆ ಯಾರು ಕೊಲೆ ಮಾಡಿರಬಹುದು ಅಥವಾ ಯಾವ ಗ್ಯಾಂಗ್ ಕೊಲೆ ಮಾಡಿದೆ ಚೈಲ್ಡ್ ರವಿ ಅವರನ್ನ ಅನ್ನುವಂತಹ ತನಿಖೆಯನ್ನ ಶುರು ಮಾಡಿದೆ ಪೊಲೀಸ್ ಅಧಿಕಾರಿಗಳು. ಕಾದು ನೋಡ್ಬೇಕಾಗಿದೆ ಯಾವಾಗ ಬಂಧನಕ್ಕೆ ಒಳಗಾಗ್ತಾರೆ ಅಥವಾ ಯಾರು ಅಪರಾಧಿ ಇರ್ತಾರ, ಅವರು ಯಾವಾಗ ಸಿಕ್ಕಾಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ Hassan ಜಿಲ್ಲೆಯಲ್ಲಿ ಅಥವಾ ಹೇಮಾವತಿಯಲ್ಲಿ ಈ ಒಂದು ಕೊಲೆ ಎಲ್ಲರಿಗೂ ಬೆಚ್ಚಿ ಬೀಳಿಸುವಂತೆ ಮಾಡ್ಬಿಟ್ಟಿದೆ. ಇದು ಮಾತ್ರ ಸತ್ಯ ಅಂತಾನೆ ಹೇಳ್ಬಹುದು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.